ಒಂದು ಹುಲ್ಲಿನ ಕ್ರಾಂತಿ. ಪ್ರಕೃತಿಯನ್ನು ಅರ್ಥಮಾಡಿಕೊಳ್ಳಲು ಮಾನವರು ತಮ್ಮ ಪೂರ್ವಾಗ್ರಹಗಳನ್ನು ಮತ್ತು ತಜ್ಞತೆಯನ್ನು ಬಿಡಬೇಕು ಎಂದು ಅವರು ಹೇಳುತ್ತಾರೆ. ವಿಜ್ಞಾನಿಗಳು ಪ್ರಕೃತಿಯನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಾರೆ, ಆದರೆ ಪ್ರಕೃತಿಯನ್ನು ಸಂಪೂರ್ಣವಾಗಿ ಅರಿಯುವುದು ಮನುಷ್ಯನ ಬುದ್ಧಿಗೆ ಅಸಾಧ್ಯ. ಪ್ರಕೃತಿಯನ್ನು ಅರಿಯಲು ಮಕ್ಕಳು ಮಾತ್ರ ಸಮರ್ಥರು, ಏಕೆಂದರೆ ಅವರಿಗೆ ಯಾವುದೇ ಪೂರ್ವಾಗ್ರಹಗಳಿರುವುದಿಲ್ಲ. ಜೀವಿಗಳ ನಡುವಿನ ಪರಸ್ಪರ ಸಂಬಂಧಗಳು ಅರ್ಥಮಾಡಿಕೊಳ್ಳುವುದು ಮುಖ್ಯ ಎಂದು ಪಾಠವು ಒತ್ತಿ ಹೇಳುತ್ತದೆ. ಕೀಟ ನಿಯಂತ್ರಣದಲ್ಲಿನ ಸಂಕೀರ್ಣತೆ ಮತ್ತು ಕೀಟಗಳ ನಡುವಿನ ಸಂಬಂಧಗಳ ಬಗ್ಗೆ ವಿವರಿಸುತ್ತದೆ. ಕೇವಲ ಒಂದು ಕೀಟದ ಮೇಲೆ ಕೇಂದ್ರೀಕರಿಸುವ ಅಧ್ಯಯನಗಳು ನಿರರ್ಥಕವಾಗಬಹುದು ಎಂದು ಲೇಖಕರು ವಾದಿಸುತ್ತಾರೆ. ಮಿಡತೆ ಮತ್ತು ಜೇಡಗಳ ಉದಾಹರಣೆಯನ್ನು ನೀಡಿ, ಜೇಡಗಳು ಮಿಡತೆಗಳನ್ನು ನಿಯಂತ್ರಿಸಬಹುದು, ಆದರೆ ಮಳೆ ಅಥವಾ ಇತರ ಅಂಶಗಳು ಕಪ್ಪೆಗಳಂತಹ ಪ್ರಾಣಿಗಳ ಪ್ರವೇಶಕ್ಕೆ ಕಾರಣವಾಗಿ ಮಿಡತೆಗಳನ್ನು ನಿಯಂತ್ರಿಸಬಹುದು ಎಂದು ವಿವರಿಸಲಾಗಿದೆ. ಕೀಟ ನಿಯಂತ್ರಣ ಪದ್ಧತಿಗಳು ಕೀಟಗಳ ನಡುವಿನ ಸಂಬಂಧಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ಅಲ್ಲದೆ ಜೇಡಗಳಲ್ಲಿ ಹಲವಾರು ಪ್ರಭೇದಗಳಿವೆ ಮತ್ತು ಒಮ್ಮೆ ಭತ್ತದ ಗದ್ದೆಯಲ್ಲಿ ಕಂಡ ಬಿಳಿ ರೇಷ್ಮೆಯಂತಹ ಜೇಡಗಳ ಬಲೆಯ ಘಟನೆಗಳನ್ನು ವಿವರಿಸಲಾಗಿದೆ. ಪ್ರಕೃತಿಯ ಸೌಂದರ್ಯ ಮತ್ತು ಮಾನವನ ಹಸ್ತಕ್ಷೇಪದ ಪರಿಣಾಮಗಳ ಕುರಿತು ಚರ್ಚಿಸುತ್ತದೆ. ಜೇಡಗಳ ಬಲೆಗಳ ಮೂಲಕ ಪ್ರಕೃತಿಯ ಚಮತ್ಕಾರವನ್ನು ವಿವರಿಸುತ್ತದೆ ಮತ್ತು ರಾಸಾಯನಿಕಗಳ ಬಳಕೆಯು ಹೇಗೆ ಪರಿಸರವನ್ನು ನಾಶಪಡಿಸುತ್ತದೆ ಎಂಬುದನ್ನು ವಿವರಿಸುತ್ತದೆ. ಕೇವಲ ಒಂದು ಹಿಡಿ ಬೂದಿಯಿಂದಲೂ ಜೇಡಗಳಂತಹ ಜೀವಿಗಳಿಗೆ ಹಾನಿಯಾಗುತ್ತದೆ ಎಂದು ಉದಾಹರಿಸುತ್ತದೆ. ರಾಸಾಯನಿಕಗಳ ಬಳಕೆಯ ನಿರ್ಧಾರವು ಕೀಟ ತಜ್ಞರು, ತತ್ವಜ್ಞಾನಿಗಳು, ಧಾರ್ಮಿಕ ಮುಖಂಡರು, ಕಲಾಕಾರರು ಮತ್ತು ಕವಿಗಳು ಸೇರಿದಂತೆ ಎಲ್ಲರೂ ಸೇರಿ ತೆಗೆದುಕೊಳ್ಳಬೇಕಾದ ಸವಾಲು ಎಂದು ಲೇಖಕರು ಹೇಳುತ್ತಾರೆ. ಅಲ್ಲದೆ ಲೇಖಕರು ವೈಜ್ಞಾನಿಕ ಕೃಷಿ ಸಿದ್ಧಾಂತದಿಂದ ದೂರವಿದ್ದು ಹೆಚ್ಚಿನ ಭತ್ತದ ಇಳುವರಿಯನ್ನು ಪಡೆಯುವ ಬಗ್ಗೆಯೂ ಉಲ್ಲೇಖಿಸಿದ್ದಾರೆ. ಪ್ರಕೃತಿಯನ್ನು ಮಾನವನು ತಪ್ಪಾಗಿ ವ್ಯಂಗ್ಯಿಸಿದ್ದಾನೆ ಎಂಬುದನ್ನು ಇದು ತೋರಿಸುತ್ತದೆ. ಜಪಾನ್ನಲ್ಲಿ ಭತ್ತದ ಕೃಷಿ ಪದ್ಧತಿಗಳನ್ನು ಎದುರಾಗುವ ಸಮಸ್ಯೆಗಳು ಮತ್ತು ರಾಸಾಯನಿಕಗಳಿಲ್ಲದೆ ರೋಗಗಳನ್ನು ನಿಯಂತ್ರಿಸುವ ವಿಧಾನಗಳ ಬಗ್ಗೆ ವಿವರಿಸುತ್ತದೆ. ರಾಸಾಯನಿಕಗಳ ಬಳಕೆ ಇಲ್ಲದೆ ಕಂದು ಚುಕ್ಕಿ ರೋಗ, ಕೀಟಗಳು ಮತ್ತು ಹಸಿರು ಮಿಡತೆಗಳಂತಹ ಸಮಸ್ಯೆಗಳನ್ನು ಹೇಗೆ ನಿಯಂತ್ರಿಸಬಹುದು ಎಂಬುದನ್ನು ಲೇಖಕರು ತಮ್ಮ ಅನುಭವದ ಮೂಲಕ ತಿಳಿಸಿದ್ದಾರೆ. ಅತಿಯಾದ ಸಾರಜನಕದ ಬಳಕೆ ಮತ್ತು ಗದ್ದೆಗಳಲ್ಲಿ ಅತಿಯಾಗಿ ನೀರು ನಿಲ್ಲಿಸುವುದನ್ನು ತಪ್ಪಿಸುವ ಮೂಲಕ ರೋಗಗಳನ್ನು ನಿಯಂತ್ರಿಸಬಹುದು ಎಂದು ಹೇಳಲಾಗಿದೆ. ಅಲ್ಲದೆ ಕೀಟನಾಶಕಗಳನ್ನು ಬಳಸದಿದ್ದರೆ ಜೇಡಗಳು ಮಿಡತೆಗಳನ್ನು ನಿಯಂತ್ರಿಸುತ್ತವೆ ಎಂದು ತಿಳಿಸಲಾಗಿದೆ. ಭತ್ತದ ಗದ್ದೆಗಳಲ್ಲಿ ಕೀಟನಾಶಕಗಳ ಬಳಕೆಯ ಪರಿಣಾಮಗಳು ಮತ್ತು ಜೇಡಗಳ ಪಾತ್ರದ ಕುರಿತು ವಿವರಿಸುತ್ತದೆ. ಜೇಡಗಳನ್ನು ಕೀಟನಾಶಕಗಳನ್ನು ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಮತ್ತು ಅವುಗಳ ಅನುಪಸ್ಥಿತಿಯು ಮಿಡತೆಗಳಂತಹ ಕೀಟಗಳ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ಕೀಟನಾಶಕಗಳ ಬಳಕೆಯು ಆರಂಭದಲ್ಲಿ ಇಳುವರಿಯನ್ನು ಕಡಿಮೆ ಮಾಡಬಹುದು, ಆದರೆ ಪ್ರಕೃತಿಯ ಚೇತರಿಕೆಯ ಗುಣದಿಂದಾಗಿ ನಂತರದ ವರ್ಷಗಳಲ್ಲಿ ಈ ನಷ್ಟ ನಿವಾರಣೆಯಾಗಬಹುದು. ಕೀಟನಾಶಕ ಬಳಸದ ಗದ್ದೆಗಳಲ್ಲಿ ಕೀಟಗಳು ದುರ್ಬಲ ಸಸ್ಯಗಳನ್ನು ನಾಶಪಡಿಸಿ ಬಲವಾದ ಸಸ್ಯಗಳಿಗೆ ಬೆಳವಣಿಗೆಗೆ ಅವಕಾಶ ನೀಡಿ ಉತ್ತಮ ಇಳುವರಿಗೆ ಕಾರಣವಾಗಬಹುದು ಎಂದು ಒಂದು ಪ್ರಯೋಗವು ತೋರಿಸುತ್ತದೆ. ಕಳೆನಾಶಕಗಳ ಅತಿಯಾದ ಬಳಕೆಯ ಸಮಸ್ಯೆಗಳು ಮತ್ತು ಸಾವಯವ ಕೃಷಿ ಪದ್ಧತಿಗಳು ಮಹತ್ವದ ಬಗ್ಗೆ ವಿವರಿಸುತ್ತದೆ. ರಾಸಾಯನಿಕ ಕಳೆನಾಶಕ ಬಳಕೆಯಿಂದಾಗುವ ಇಳುವರಿ ಕುಸಿತ ಮತ್ತು ಅವುಗಳ ಜಾಹೀರಾತುಗಳಲ್ಲಿನ ಅಸಮರ್ಪಕ ಮಾಹಿತಿಗಳನ್ನು ವಿವರಿಸಲಾಗಿದೆ. ಕಳೆಗಳನ್ನು ನಿರ್ವಹಿಸಲು ರೈತರು ಎದುರಿಸುವ ಸವಾಲುಗಳು ಮತ್ತು ಕಳೆನಾಶಕಗಳನ್ನು ಸುಲಭವಾದ ಪರಿಹಾರವಾಗಿ ಕಾಣುವುದನ್ನು ಉಲ್ಲೇಖಿಸಲಾಗಿದೆ. ಅಂತಿಮವಾಗಿ ಲೇಖಕರು ನೀರು ನಿರ್ವಹಣೆ, ಒಣಹುಲ್ಲು ಮತ್ತು ಬ್ಲೋವರ್ ಬಳಸಿ ಕಳೆಗಳನ್ನು ಯಶಸ್ವಿಯಾಗಿ ನಿಯಂತ್ರಿಸುತ್ತದೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಒಂದು ಹುಲ್ಲಿನ ಕ್ರಾಂತಿ ಎಂಬ ಶೀರ್ಷಿಕೆಯಡಿಯಲ್ಲಿ ನಿರಾಶ್ರಿತರಾದ ಯುವಕರಿಗೆ ಆಶಾವಾದ ಮತ್ತು ಕ್ರಾಂತಿಯ ಬೀಜವಾಗಿ ಒಂದು ಉಲ್ಲಾಸಳ ನೀಡುವ ಬಗ್ಗೆ ಹೇಳಲಾಗಿದೆ. ಈ ಪಾಠವು ಭತ್ತದ ಹುಲ್ಲಿನ ಮಹತ್ವ ಮತ್ತು ಅದರ ಬಳಕೆಯ ಕುರಿತಾಗಿದೆ. ಒಬ್ಬ ಯುವಕ ಭತ್ತದ ಹುಲ್ಲು ಕ್ರಾಂತಿಕಾರಕ ಬದಲಾವಣೆ ತರಬಲ್ಲದು ಎಂದು ಹೇಳುವ ಮೂಲಕ ಕಥೆ ಪ್ರಾರಂಭವಾಗುತ್ತದೆ. ಲೇಖಕರು ನಲವತ್ತು ವರ್ಷಗಳ ಹಿಂದೆ ಭತ್ತದ ಹುಲ್ಲು ಮತ್ತು ಕಳೆಗಳ ನಡುವೆ ಭತ್ತದ ಪೈರುಗಳನ್ನು ಆರೋಗ್ಯವಾಗಿ ಬೆಳೆಯುವುದನ್ನು ಕಂಡು ಆಶ್ಚರ್ಯಪಟ್ಟರು. ಇದು ಅವರಿಗೆ ಭತ್ತ ಬೆಳೆಯುವ ಹೊಸ ವಿಧಾನವನ್ನು ಪ್ರಯತ್ನಿಸಲು ಪ್ರೇರೇಪಿಸುತ್ತಾರೆ. ಈ ಪದ್ಧತಿಯು ಯಶಸ್ವಿಯಾದ ನಂತರ ಅವರು ಇದರ ಬಗ್ಗೆ ಪುಸ್ತಕಗಳನ್ನು ಬರೆದು ರೇಡಿಯೋ ಮತ್ತು ದೂರದರ್ಶನದಲ್ಲಿ ಮಾತನಾಡಿದರು. ರೈತರು ಈ ವಿಧಾನವನ್ನು ಅಳವಡಿಸಿಕೊಳ್ಳದಿರಲು ಕಾರಣವೆಂದರೆ ಹಿಂದೆ ಬೆಂಕಿ ರೋಗದ ಭಯದಿಂದ ಭತ್ತದ ಹುಲ್ಲನ್ನು ಸುಡುವುದು ಅಥವಾ ಕಾಂಪೋಸ್ಟ್ ಮಾಡುವುದು ಸಾಮಾನ್ಯ ಪದ್ಧತಿಯಾಗಿತ್ತು. ಅಲ್ಲದೆ ಕಾಂಡ ಕೊರೆಯುವ ಹುಳುಗಳನ್ನು ಚಳಿಗಾಲದಲ್ಲಿ ಭತ್ತದ ಹುಲ್ಲಿನಲ್ಲಿ ರಕ್ಷಣೆ ಪಡೆಯುವುದರಿಂದ ರೈತರು ಇದನ್ನು ಸಂಪೂರ್ಣ. ಜಪಾನಿ ರೈತರಲ್ಲಿ ತಮ್ಮ ಭೂಮಿಯನ್ನು ಸ್ವಚ್ಛವಾಗಿಟ್ಟುಕೊಳ್ಳದೆ ಹುಲ್ಲನ್ನು ಅಲ್ಲಿ ಇಲ್ಲಿ ಬಿಸಾಡಿದರೆ ನರಕಕ್ಕೆ ಹೋಗಬೇಕಾಗುತ್ತದೆ ಎಂಬ ಭಾವನೆಯೂ ಇತ್ತು. ಆದರೆ ವರ್ಷಗಳ ಪ್ರಯೋಗದ ನಂತರ ವಿಜ್ಞಾನಿಗಳು ಹುಲ್ಲು ಹರಡುವ ಈ ಪದ್ಧತಿಯು ಸಂಪೂರ್ಣ.
ಸುರಕ್ಷಿತವಾಗಿದೆ ಎಂದು ಒಪ್ಪಿಕೊಂಡಿದ್ದಾರೆ. ಕಾಂಪೋಸ್ಟ್ ಬಳಕೆಯ ಇತಿಹಾಸ, ಅದರ ಪ್ರಾಮುಖ್ಯತೆ ಮತ್ತು ಆಧುನಿಕ ಕೃಷಿ ಪದ್ಧತಿಗಳ ಬಗ್ಗೆ ವಿವರಿಸುತ್ತದೆ. ಹಿಂದಿನ ಕಾಲದಲ್ಲಿ ರೈತರು ಕಾಂಪೋಸ್ಟ್ ಅನ್ನು ಭೂಮಿಯ ರಕ್ಷಕ ಎಂದು ಪರಿಗಣಿಸಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಭತ್ತದ ಹುಲ್ಲನ್ನು ಗದ್ದೆಯಲ್ಲಿ ಹಾಗೆಯೇ ಬಿಡುವಂತಹ ನಿರ್ಲಕ್ಷ್ಯದ ಕೃಷಿ ಪದ್ಧತಿಗಳು ಹೆಚ್ಚಾಗಿವೆ. ಲೇಖಕರು ಈ ಆಧುನಿಕ ಕೃಷಿ ವಿಧಾನದ ಅವ್ಯವಸ್ಥೆಯನ್ನು ಖಂಡಿಸುತ್ತಾರೆ ಮತ್ತು ಒಂದು ಹುಲ್ಲಿನ ಕ್ರಾಂತಿಯ ಮೂಲಕ ಬದಲಾವಣೆ ತರಲು ತಾಳ್ಮೆಗೆಡುತ್ತಾರೆ ಎಂದು ಹೇಳುತ್ತಾರೆ. ಅವರು ಜಪಾನ್ನಲ್ಲಿ ಕಂಡಂತಹ ಹಳ್ಳಿಗಳು ಮತ್ತು ಹೊಲಗಳ ಬದಲಾವಣೆಯ ಬಗ್ಗೆಯೂ ವಿವರಿಸುತ್ತಾರೆ. ಅಲ್ಲಿ ಹಿಂದೆ ಹಸಿರು ಬಾರ್ಲಿ ಹೊಲಗಳಿದ್ದ ಜಾಗದಲ್ಲಿ ಈಗ ಅರ್ಧ ಬೆಂದ ಭತ್ತ. ಅಲ್ಲಿ ಹಿಂದೆ ಹಸಿರು ಬಾರ್ಲಿ ಹೊಲಗಳಿದ್ದ ಜಾಗದಲ್ಲಿ ಈಗ ಅರ್ಧ ಬೆಂದ ಭತ್ತದ ಹುಲ್ಲಿನ ಮೆಂದೆಗಳು ಕಾಣುತ್ತವೆ. ಕೊನೆಯಲ್ಲಿ ಹಣ್ಣಿನ ಮರಗಳು ಮತ್ತು ಅವುಗಳ ಕೆಳಗೆ ಬೆಳೆದ ಕಳೆ ಹಾಗೂ ಕ್ಲೋವರ್ ನಡುವಿನ ಕೋಳಿ ಆಹಾರ ಹುಡುಕುವ ದೃಶ್ಯವನ್ನು ವಿವರಿಸಲಾಗಿದೆ.